ನಮ್ಮ ನಗರಸಭೆಯಲ್ಲಿ ವತಿಯಿಂದ ಯಾವುದಾದ್ರೂ ಒಂದು ವೃತ್ತಕ್ಕೆ ಅಥವಾ ಒಂದು ರಸ್ತೆಗೆ ಸಂಗೊಳ್ಳಿ ರಾಯಣ್ಣ ಒಂದು ಹೆಸರನ್ನು ಇಡಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಮುಂದಿನ ಜಯಂತಿಯಲ್ಲಿ ನಾವೆಲ್ಲರೂ ಕೂಡ ನೆಲಮಂಗಲ ಬಸ್ ನಿಲ್ದಾಣವನ್ನು ಸಂಗೊಳ್ಳಿ ರಾಯಣ್ಣ ಬಸ್ ನಿಲ್ದಾಣವಾಗಿ ನೋಡಲಿಕ್ಕೆ ಬಯಸ್ತೀವಿ.
ಈ ನೂತನ ಬಸ್ ನಿಲ್ದಾಣ ಏನು ಕಾರ್ಯಗತ ಆಗ್ತಾ ಇದೆ, ಆ ಒಂದು ಬಸ್ ನಿಲ್ದಾಣಕ್ಕೂ ಕೂಡ ಸಂಗೊಳ್ಳಿ ರಾಯಣ್ಣ ಅವರ ಹೆಸರನ್ನ ಇಡಿಸಿ ಅವರ ಹೆಸರನ್ನ ಅಜರಾಮರವಾಗಿ ಮಾಡಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ನಿಮ್ಮೆಲ್ಲರ ಸಹಕಾರದೊಂದಿಗೆ ಮುಂದಿನ ಜಯಂತಿಯನ್ನ ನಾವು ಬಸ್ ನಿಲ್ದಾಣದಲ್ಲಿ ಆಚರಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಆತ್ಮೀಯ ರಾಯಣ್ಣ ಬಂಧುಗಳಲ್ಲಿ ವಿನಂತಿ, ಈ ದಿನ ಇನ್ನೂರ ಇಪ್ಪತ್ತೇಳನೇ ಇನ್ನೂರ ಇಪ್ಪತ್ತೇಳನೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಜಯಂತಿ ಮತ್ತು ಉಚಿತ ಕಾರ್ಯಕ ಉಚಿತ ಆರೋಗ್ಯ ಶಿಬಿರವನ್ನು ನೆಲಮಂಗಲ ನೆಲಮಂಗಲದ ಕ್ರಾಂತಿಕ KrantiveeraSangolli Rayanna Trust ವತಿಯಿಂದ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಆಗಮಿಸಿ ಸಮಾರಂಭವನ್ನು ಉದ್ಘಾಟಿಸಿದರು. ಮತ್ತು ಮುಖ್ಯ ಅತಿಥಿಗಳಾಗಿ ಇಲ್ಲಿ ಸ್ಥಳೀಯ ನಗರಸಭೆ ಅಧ್ಯಕ್ಷರಾದಂಥ ಶ್ರೀ ಗಣೇಶ್ರವರು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀ ನಾರಾಯಣಗೌಡರವರು, ಇತರ ಎಲ್ಲ ಗಣ್ಯರು ಭಾಗ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಶ್ರೀ ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಟ್ರಸ್ಟನ್ನು ಕೇವಲ ಹನ್ನೊಂದು ತಿಂಗಳ ಹಿಂದೆ ಸ್ಥಾಪನೆ ಮಾಡಲಾಯಿತು. ಇದರ ಮೂಲ ಉದ್ದೇಶ ಸಾಮಾಜಿಕ ಕಳಕಳಿಯಿಂದ ಕೈಲಾದಷ್ಟು ಜನಪರ ಕೆಲಸಗಳನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಟ್ರಸ್ಟನ್ನು ರಚನೆ ಮಾಡಲಾಗಿದೆ. ಈ ಟ್ರಸ್ಟ್ನಲ್ಲಿ ಶೈಕ್ಷಣಿಕ ಉದ್ದೇಶ, ಶೈಕ್ಷಣಿಕ, ಆರೋಗ್ಯ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮುಖ್ಯ ಉದ್ದೇಶವಾಗಿ ಇಟ್ಟುಕೊಳ್ಳಲಾಗಿದೆ. ಈ ಈ ದಿನ ಉಚಿತವಾಗಿ ಅಭಯ ವಶಿಷ್ಠ ಆಸ್ಪತ್ರೆ ವತಿಯಿಂದ ಒಂದು ವೈದ್ಯರ ತಂಡವನ್ನು ಕರೆಸಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದರ ಸದುಪಯೋಗವನ್ನು ಅಭಯ ವಶಿಷ್ಠ ಅಭಯ ವಶಿಷ್ಠ ಹಾಸ್ಪಿಟ್ಲಿಂದ ವೈದ್ಯ ಅಮೃತ ಹಾಸ್ಪಿಟ್ಲ್ ಪಾಲುದಾರರು ಬಂದಿದ್ದರು ಅಷ್ಟೇ. ಅಭಯ ವಶಿಷ್ಠ ಆಸ್ಪತ್ರೆಯಿಂದ ವೈದ್ಯಾಧಿಕಾರಿಗಳ ತಂಡವನ್ನು ಕರೆಸಿ ಸಾರ್ವಜನಿಕ ಜನಗೆ ಜನರಿಗೆ ಸಾರ್ವಜನಿಕರಿಗೆ ಆರೋಗ್ಯ ಶಿಬಿರವನ್ನು, ಉಚಿತ ಆರೋಗ್ಯ ಶಿಬಿರವನ್ನು ನಮ್ಮ ಟ್ರಸ್ಟ್ ವತಿಯಿಂದ ಏರ್ಪಡಿಸಲಾಗಿದೆ. ಇದುವರೆಗೂ ಈ ಕೇವಲ ಹನ್ನೊಂದು ತಿಂಗಳ ಹಿಂದೆ ರಚಿತವಾದಂಥ ಈ ಟ್ರಸ್ಟು ಇದರ ಉದ್ದೇಶ ಇದರ ಉದ್ದೇಶ ಸಾಮಾಜಿಕ ಕಳಕಳಿಯಿಂದ ಕೈಲಾದಷ್ಟು ಸೇವೆಯನ್ನು ಮಾಡ್ತಕ್ಕಂಥದ್ದು. ಇದು ಯಾರ ವಿರುದ್ಧವೂ ಅಲ್ಲ, ಜನಪರ ಕೆಲಸ ಮಾಡಬೇಕು. ಮತ್ತು ಶೈಕ್ಷಣಿಕವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾ ಭಾಗವಹಿಸ್ತಾ ಇರ್ತಕ್ಕಂಥ ಉದ್ ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಶಿಕ್ಷಣ ತಜ್ಞರನ್ನು ಕರೆಸಿ ಅವರಿಂದ ಉಪಯುಕ್ತವಾದಂಥ ದಿಕ್ಸೂಚಿ ಭಾಷಣವನ್ನು ಏರ್ಪಡಿಸಿ ಏರ್ಪಡಿಸ್ತಕ್ಕಂಥ ಒಂದು ಉದ್ದೇಶವಾಗಿದೆ. ಮತ್ತು ವರ್ಷಕ್ಕೆ ಒಂದು ಸತಿ ನಮ್ಮ ಈ ಟ್ರಸ್ಟ್ ವತಿಯಿಂದ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಳ್ತಾ ಇದ್ದೀವಿ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಶ್ರೀ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂಥ ಸಂಗೊಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಒಂದು ತಂಡ ನಮ್ಮ ವಾರ್ಷಿಕ ಪ್ರವಾಸದಲ್ಲಿ ಅಲ್ಲಿ ಸ್ಥಳೀಯ ಇಡೀ ಸಂಗೊಳ್ಳಿ ರಾಯಣ್ಣನ ಜೀವನ ಚಿತ್ರವನ್ನು ಸುಮಾರು ಇನ್ನೂರು ಎಕರೆ ಪ್ರದೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಆ ಒಂದು ಸಂಗೊಳ್ಳಿ ರಾಯಣ್ಣ ಗ್ರ ರಾಕ್ ಗಾರ್ಡನ್ಗೆ ಭೇಟಿ ಕೊಟ್ಟು ಇಡೀ ನಲವತ್ತು ಜನರ ಒಂದು ತಂಡ ಕಳೆದ ವರ್ಷ ಅದನ್ನು ಒಂದು ರೀತಿ ಶೈಕ್ಷಣಿಕ ಜ್ಞಾನವನ್ನು ಸಂಪಾದನೆ ಮಾಡ್ತು ಅಂತ ಹೇಳಿದ್ರೆ ತಪ್ಪಾಗಲಾರದು.
ಸಂಗೊಳ್ಳಿ ರಾಯಣ್ಣನವರ ಟ್ರಸ್ಟ್ನ ವತಿಯಿಂದ ಇನ್ನೂರ ಇಪ್ಪತ್ತೇಳನೇ ವರ್ಷದ ಜಯಂತಿಯನ್ನು ನಾವು ಆಚರಣೆ ಮಾ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಿದ್ದೀವಿ. ಈ ಆಚರಣೆಯಲ್ಲಿ ನಮ್ಮ ಶಾಸಕರಾದಂಥ ಶ್ರೀನಿವಾಸ್ ಒಳಗೊಂಡು ಎಲ್ಲ ಜನಪ್ರತಿನಿಧಿಗಳು ಕೂಡ ಇವತ್ತು ಬಂದಿದ್ದು ನಮ್ಮ ಸಂತೋಷವಾದಂಥ ವಿಷಯ. ಹಾಗೆ ಅವರನ್ನು ಕಳಸದಿಂದ ಬ ಬರಮಾಡಿಕೊಂಡು ನಾವು ಈ ಒಂದು ವೇದಿಕೆಗೆ ಇದು ಮಾಡಿದ್ವಿ. ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಈ ಒಂದು ಟ್ರಸ್ಟ್ ವತಿಯಿಂದ ಶೋಷಿತ ವಿಶೇಷವಾಗಿ ಶೋಷಿತ ವರ್ಗಕ್ಕೆ ಏನೆಲ್ಲ ಅನುಕೂಲಗಳು ಸಿಗಬೇಕು, ಸರ್ಕಾರದ ಯೋಜನೆಗಳು ಸಿಗಬೇಕು, ಅದನ್ನು ಮಾಡಲಿಕ್ಕೆ ನಮ್ಮ ಟ್ರಸ್ಟು ಕಾಯ ವಾಚ ಮನಸ್ಸಿನಿಂದ ನಾವು ಶ್ರದ್ಧೆಯಿಂದ ಕೆಲಸ ಮಾಡ್ತೀವಿ ಅನ್ನೋ ಒಂದು ಅಭಿಲಾಷೆಯನ್ನು ನಾವು ಹೊಂದಿದ್ದೀವಿ. ಇವತ್ತು ವಿಶೇಷವಾಗಿ ನಮ್ಮ ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ ವತಿಯಿಂದ ನಾವು ನಮ್ಮ ನೆಲಮಂಗಲದಲ್ಲಿರ್ತಕ್ಕಂಥ ನಗರಸಭೆ ವತಿಯಿಂದ ನಮ್ಮ ನಗರಸಭೆಯಲ್ಲಿ ವತಿಯಿಂದ ಯಾವುದಾದ್ರೂ ಒಂದು ವೃತ್ತಕ್ಕೆ ಅಥವಾ ಒಂದು ರಸ್ತೆಗೆ ಸಂಗೊಳ್ಳಿ ರಾಯಣ್ಣ ಒಂದು ಹೆಸರನ್ನು ಇಡಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತೇನು ನಮ್ಮ ಈ ನೂತನ ಬಸ್ ನಿಲ್ದಾಣ ಏನು ಕಾರ್ಯಗತ ಆಗ್ತಾ ಇದೆ, ಆ ಒಂದು ಬಸ್ ನಿಲ್ದಾಣಕ್ಕೂ ಕೂಡ ಸಂಗೊಳ್ಳಿ ರಾಯಣ್ಣ ಅವರ ಹೆಸರನ್ನು ಇಡಿಸಿ ಅವರ ಹೆಸರನ್ನು ಅಜರಾಮರವಾಗಿ ಮಾಡಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ತಾಲೂಕಿನ ಹಾಲುಮತ ಜನಾಂಗದ ಪರವಾಗಿ ಇಷ್ಟೊಂದು ಅದ್ಧೂರಿ ಯಶಸ್ವಿ ಕಾರ್ಯಕ್ರಮ ಮಾಡಿದ್ದಕ್ಕೆ ಜನಾಂಗದ ಪರವಾಗಿ, ತಾಲೂಕಿನ ಎಲ್ಲ ಜನಾಂಗದ ಪರವಾಗಿ ತುಂಬು ಹೃದಯದ ವಂದನೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಮೊದಲನೇದಾಗಿ ಇವತ್ತು ಹನ್ನೊಂದು ತಿಂಗಳ ಅವಧಿಯೊಳಗಡೆ ಇಷ್ಟೊಂದು ಯಶಸ್ವಿ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ ತಾಲೂಕಿಗೆ ಮಾತ್ರ ಸೀಮಿತ ಆಗಬಾರ್ದು, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಕೂಡ ನೆಲಮಂಗಲ ತಾಲೂಕಿನಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ ವತಿಯಿಂದ ಅದ್ಧೂರಿ ಕಾರ್ಯಕ್ರಮ ಆಗಲಿ. ಅದೇ ರೀತಿಯಾಗಿ ನಿಮ್ಮ ಪ್ರಥಮ ಜಯಂತ್ಯೋತ್ಸವದಲ್ಲಿ ಟ್ರಸ್ಟ್ ವತಿಯಿಂದ ಆಯೋಜಿಸಿರ್ತಕ್ಕಂಥ ಪ್ರಥಮ ಜಯಂತ್ಯೋತ್ಸವದಲ್ಲಿ ಆರೋಗ್ಯ ಶಿಬಿರನ, ಉಚಿತ ಆರೋಗ್ಯ ಶಿಬಿರವನ್ನು ಮಾಡಿದ್ದೀರಾ. ಈ ಶಿಬಿರ ದೊಡ್ಡ ಮಟ್ಟದಲ್ಲಾಗಲಿ, ದೊಡ್ಡ ಮಟ್ಟದಲ್ಲಿ ನಿಮ್ಮ ಸ ಟ್ರಸ್ಟ್ನ ಪ್ರಯೋಜನವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ. ಎಲ್ಲ ಜನಾಂಗದವರು irrespective of caste, all the caste ಅವರು ಕೂಡ ಈ ಒಂದು ಸದುಪಯೋಗನ ಪಡ್ಕೊಳ್ಳಿ. ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ಹೆಸರೇ ಒಂದು ಸ್ಫೂರ್ತಿ. ಸ್ವತಂತ್ರ ಸಂಗ್ರಾಮದಲ್ಲಿ ಇಂತಹ ರಾಯಣ್ಣನ ಸ್ಫೂರ್ತಿಯಿಂದನೇ ಬ್ರಿಟಿಷ್ ಅವರು ರಾತ್ರೋರಾತ್ರಿ ದೇಶ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಆಗ್ತೇ ವಿನಃ ಯಾರೋ ಮನೇಲಿ ಕೂತ್ಕೊಂಡು ಅಥವಾ ಬತ್ತಿಲ್ಲನ್ನೋ ಮತ್ತಿನ್ಯಾರೋ ಮಾಡಿದಂಥ ಕೆಲಸದಿಂದ ಸಾಧ್ಯ ಆಗಲಿಲ್ಲ. ಹಾಗಾಗಿ ಇಂತಹ ಮಹನೀಯರನ್ನು, ಎಲ್ಲ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣಕರ್ತರಾದ ಎಲ್ಲ ಸ್ವತಂತ್ರ ಅಭೂತಪೂರ್ವ ರತ್ನಗಳನ್ನು ನೆನೆಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಆ ನಿಟ್ಟಿನಲ್ಲಿ ಇವತ್ತು ಅವ್ರನ್ನ ನೆನೆಸ್ಕೊಂಡಿದ್ದೀರಾ. ನೆನೆಸ್ಕೊಳ್ಳೋದ್ರ ಮುಖಾಂತರ ಅವರ ಆಶಯಗಳನ್ನು ಈಡೇರಿಸೋದ್ರ ಮುಖಾಂತರ ಸಮಾಜಕ್ಕೆ ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ ಟ್ರಸ್ಟನ್ನು ಯಶಸ್ವಿಯಾಗಿ ತಗೊಂಡು ಹೋಗ್ತೀರಾ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಆ ನಿಟ್ಟಿನಲ್ಲಿ ಬಹುಶಃ ಮಾಧ್ಯಮ ಮಿತ್ರ ಸಹಕಾರ ನೋಡಿದ್ರೆ ನನಗೆ ಬಹಳ ಸಂತೋಷ ಆಗುತ್ತೆ. ನಿಮ್ಮೆಲ್ಲರ ಈ ಒಂದು ವಿಶ್ವಾಸ, ಈ ಒಂದು ಸಹಕಾರದಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಟ್ರಸ್ಟು ದೊಡ್ಡ ಪ್ರಮಾಣದಲ್ಲಿ, ಯಾಕೆ ಅಂತಂದರೆ ಬಹಳ ಮುಕ್ತ ಕಂಠದಿಂದ ಶಾಸಕರು ಹೇಳಿದ್ರು, ನಿಮ್ಮ ಟ್ರಸ್ಟ್ ಸದಾಕಾಲ ನನ್ನ ಜೊತೆಲಿ ಇರ್ತೀನಿ, ಸದಾಕಾಲ ನಿಮ್ಮ ಟ್ರಸ್ಟಿನ ಕಾರ್ಯಕ್ರಮಗಳಿಗೆ ನಾನು ಯಶಸ್ಸನ್ನು ಇಡ್ತೀನಿ ಅಂತ. ಜೊತೆಗೆ ನಿಮ್ಮ ಟ್ರಸ್ಟ್ ವತಿಯಿಂದ ನೆಲಮಂಗಲದಲ್ಲಿ ಹೊಸದಾಗಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಅವರ ಹೆಸರನ್ನು ಇಡಲಿಕ್ಕೆ ಏನೆಲ್ಲ ಕಾ ಪ್ರಯತ್ನ ಬೇಕು, ಆ ಎಲ್ಲ ಪ್ರಯತ್ನವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ಮುಂದಿನ ಇದೇ ಜಯಂತಿಯಲ್ಲಿ ನಮ್ಮ ನೆಲಮಂಗಲ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಬಸ್ ನಿಲ್ದಾಣ ಅಂತ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ನಿಮ್ಮ ನಿಮಗೆ ಖಂಡಿತವಾಗ್ಲೂ ನಮ್ಮೆಲ್ಲರಿಗೂ ಕೂಡ ಶಾಸಕರ ಸಹಕಾರ ಇದೆ. ನಿಮ್ಮೆಲ್ಲರ ಈ ಒಂದು ಆತ್ಮವಿಶ್ವಾಸದ ಕೆಲಸ ಮುಂದಿನ ದಿನದಲ್ಲಿ, ಮುಂದಿನ ಜಯಂತಿಯಲ್ಲಿ ನಾವೆಲ್ಲರೂ ಕೂಡ ನೆಲಮಂಗಲ ಬಸ್ ನಿಲ್ದಾಣವನ್ನು ಸಂಗೊಳ್ಳಿ ರಾಯಣ್ಣ ಬಸ್ ನಿಲ್ದಾಣವಾಗಿ ನೋಡಲಿಕ್ಕೆ ಬಯಸ್ತೀವಿ. ಇದಕ್ಕೆ ಮಾಧ್ಯಮ ಮಿತ್ರವರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಇದೇ ರೀತಿಯಾದಂಥ ಸಹಕಾರ ಕೊಟ್ಟರೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಮುಂದಿನ ಜಯಂತಿಯನ್ನು ನಾವು ಬಸ್ ನಿಲ್ದಾಣದಲ್ಲಿ ಆಚರಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ.